ಹಾಯ್ ಯೂಟ್ಯೂಬ್ ಫ್ಯಾಮಿಲಿ, ನಾನು ಇವತ್ತು ನಿಮಗೆ ಹೇಳ್ಕೊಡ್ತೀನಿ ಲಂಬಾಣಿ ರೊಟ್ಟಿ ಹೆಂಗೆ ಮಾಡ್ತಾರಂತ. ಬನ್ನಿ ಹೋಗೋಣ ಕಿಚನಿಗೆ. ಕಿಚನಿಗೆ ಹೋಗುವಾಗ ಹೊರಗಿಂದೊಂದು ಆವಾಜ್ ಬಂತು, ಸಮೋಸ, ವಡಾಪಾವ್, ಮಂಚೂರ್ ಅಂತ ಹೇಳಾಕತ್ತಿದ್ದ ಅಂಕಲ್. ಆದರೆ ನಾನು ಈಗ ತಿನ್ನಂಗಿಲ್ಲ, ಯಾಕಪ್ಪ ಅಂದ್ರೆ ಹುಡುಗಿಗೆ ಆರಾಮಿಲ್ಲ. ತಿನ್ನೋಕ್ಕೆ ಮಸ್ತಿದೆ, ಆದ್ರೂ ನಾ ತಿನ್ನಂಗಿಲ್ಲ. ಯಾಕಪ್ಪ ಅಂದ್ರೆ ನಾನು ನಿಮಗೆ ಹೇಳ್ಕೊಡ್ತೀನಿ ಲಂಬಾಣಿಯವ್ರು ರೊಟ್ಟಿ ಹೆಂಗೆ ಮಾಡ್ತಾರಂತ. ಬನ್ನಿ ಹೋಗೋಣ ಕಿಚನಿಗೆ. ನೋಡಿ, ಇದು ನಮ್ಮ ಕಿಚನ್ ಹೇಗಿದೆ. ನಮ್ಮ ಕಿಚನ್ ನಾನು ನಿಂತ ರೊಟ್ಟಿ ಮಾಡ್ತೀನಿ, ಅದ್ರ ಮ್ಯಾಗೆ ಅಡುಗೆ ಮಾಡ್ತೀನಿ, ನಿಂತೆ ಕುಂದ್ರಂಗಿಲ್ಲ. ಯಾಕಪ್ಪ ಅಂದ್ರೆ ನಿಂತ ಮಾಡಬೇಕು, ಒಲಿ ಇಲ್ಲ. ನೋಡಿ ನಾವು ಹೆಂಗೆ ಮಾಡ್ತೀವಿ ರೊಟ್ಟಿ ಅಂತ, ದನ ಬಡ್ದಂಗೆ ಬಡಿತೀವಿ ರೊಟ್ಟಿ. ನೋಡಿ ನಾವು ಹೆಂಗೆ ಬಡಿತೀವಿ, ಬಡ್ದು ಬಡ್ದು ಕೇಸಿ ಅದೊಂದು ಗೋಲಕ್ಕೆ ಮಾಡ್ಕೇಸಿ ನಾವು ಅದು ಹಂಚಿನ ಮ್ಯಾಗ ಹಾಕ್ತೀವಿ. ನಮ್ಮ ಒಲೆ ಇಲ್ಲ, ನಾವು ಒಲೆ ಹಚ್ಚಂಗಿಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಮಳೆ ಬರಾಕತ್ತದ, ಅದಕ್ಕೆ ನಾವು ಗ್ಯಾಸಿನ ಮ್ಯಾಗೆ ಮಾಡ್ತೀವಿ. ನೋಡಿ, ಇದು ಯಾವುದು ರೊಟ್ಟಿ ಬೆಳ್ಳಗದ, ನೀವು ಕಮೆಂಟ್ ಮಾಡಿ ಹೇಳಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Okay, bye.